ಕುಕ್ಕನೂರು ಪಟ್ಟಣದ ಅನ್ನದಾನೀಶ್ವರ ಶಾಖಾ ಮಠದಲ್ಲಿ ಶ್ರೀಮಠದ ಪೂಜ್ಯರ ಎರಡನೇ ವರ್ಷದ ಪಟ್ಟಾಧಿಕಾರ ಮಹೋತ್ಸವ ಅಂಗವಾಗಿ ಹತ್ತು ದಿನಗಳ ಶರಣ ಸಂಸ್ಕೃತಿ ಉತ್ಸವ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ ಎಂದು ಶರಣ ಸಂಸ್ಕೃತಿ ಉತ್ಸವ ಸಮಿತಿ ಅಧ್ಯಕ್ಷ ಅಂದಪ್ಪ ಜವಳಿ ಹೇಳಿದರು. ಅವರು ಕುಕ್ಕನೂರ ಪಟ್ಟಣದ ಅನ್ನದಾನೇಶ್ವರ ಶಾಖಾ ಮಠದಲ್ಲಿ ಆಮಂತ್ರಣ ಪತ್ರಿಕೆ ಬಿಡುಗಡೆ ಮಾಡಿ ಮಾತನಾಡಿ, ಕುಕ್ಕನೂರು ಪಟ್ಟಣದಲ್ಲಿ ಇದೇ ಜನವರಿ ಇಪ್ಪತ್ತೊಂದರಿಂದ ಜನವರಿ ಮೂವತ್ತರ ತನಕ ಚ್ಯುತಾಮೃತ ಪ್ರವಚನ, ವಿಶೇಷ ಚೇತನರ ಸಾಮೂಹಿಕ ವಿವಾಹಗಳು, ರೈತರ ಸಮಾವೇಶ, ಸಾಂಸ್ಕೃತಿಕ ಸಂಭ್ರಮ ಸೇರಿದಂತೆ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಇಂತಹ ಕಾರ್ಯಕ್ರಮಕ್ಕೆ ಭಕ್ತರು ಸಹಕಾರ ನೀಡಿ ಯಶಸ್ವಿಗೊಳಿಸಬೇಕು ಎಂದು ಮನವಿ ಮಾಡಿದ್ರು. ನಂತರ ಸಮಿತಿ ಕಾರ್ಯದರ್ಶಿ ವೀರಣ್ಣ ಅಣ್ಣಿಗೇರಿ ಮಾತನಾಡಿ, ಸಮಾಜದಲ್ಲಿನ ಪ್ರತಿಯೊಬ್ಬ ನಾಗರಿಕರು ತಮ್ಮ ಬದುಕಿನಲ್ಲಿ ಶರಣರ ಚಿಂತನೆಗಳನ್ನು ಅಳವಡಿಸಿಕೊಳ್ಳಬೇಕು. ಬಸವಾದಿ ಶರಣರು ಸಮಾಜಕ್ಕೆ ಅನನ್ಯ ಕೊಡುಗೆ ನೀಡಿದ್ದಾರೆ. ಅಂತಹ ಶರಣರ ಚಿಂತನಾ ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬರೂ ತೊಡಗಿಕೊಳ್ಳಬೇಕು ಎಂದರು. ರಶೀದ್ ಸಾಬ್ ಹಣಜಗೇರಿ ಮಾತನಾಡಿ, ಪಟ್ಟಣದಲ್ಲಿನ ಪ್ರತಿಯೊಬ್ಬರೂ ಸಮಾನ ಮನಸ್ಕರಾಗಿ ಇಂತಹ ಕಾರ್ಯಕ್ರಮಗಳಲ್ಲಿ ಭಾಗಿಯಾದಾಗ ಮಾತ್ರ ಕಾರ್ಯಕ್ರಮ ಯಶಸ್ವಿಗೊಳಿಸಲು ಸಾಧ್ಯ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ನಂತರ ಸಮಿತಿಯ ಉಪಾಧ್ಯಕ್ಷರಾಗಿ ಕಳಕಪ್ಪ ಕಂಬಳಿ, ಸಹ ಕಾರ್ಯದರ್ಶಿಯಾಗಿ ರಶೀದ್ ಸಾಬ್ ಅಣಜಗೇರಿ, ಕಾರ್ಯಾಧ್ಯಕ್ಷರಾಗಿ ಡಾಕ್ಟರ್ ಜಂಬಣ್ಣ ಅಂಗಡಿ, ಖಜಾಂಚಿರಾಗಿ ಈರಣ್ಣ ಶಿವಶಕ್ತಿ, ಸಂಚಾಲಕರಾಗಿ ದೇವಪ್ಪ ಸೋಭಾನಾಥ್, ಸದಸ್ಯರಾದ ಮಹೇಶ್ ಕಲ್ಮಠ, ಚಂದ್ರಯ್ಯ ಹಿರೇಮಠ, ಭರಮಪ್ಪ ಕಳ್ಳಿಮನಿ, ಭರಮಪ್ಪ ತಳವಾರ್, ಬಸವರಾಜ್ ಈಬೇರಿ, ಈಶಪ್ಪ ಮಡಿವಾಳರ ಅವರನ್ನು ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಗದಿಗೆಪ್ಪ ಪವಾಡಶೆಟ್ಟಿ, ವೀರಯ್ಯ ತೋಂಟದಾರ್ಯ ಮಠ, ಸಂಗಮೇಶ್ ಕಲ್ಮಠ, ರಾಮಣ್ಣಗೌಡ ಹುಚ್ಚನೂರ, ಕಾಡಿ ಲಕ್ಷ್ಮಣ, ಪ್ರಭು ಶಿವಸಿಂಪರ್ ಸೇರಿದಂತೆ ಹಲವಾರು ಜನ ಇದ್ದರು.
ದಿನಾಂಕ ಇಪ್ಪತ್ತೊಂದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಈ ಅನ್ನದಾನೇಶ್ವರ ಮಠದಲ್ಲಿ ಸತತವಾಗಿ ಹತ್ತು ದಿನಗಳ ಕಾಲ.
ವರದಿಗಾರರು Lokesh Benakal, Chanakya express news bureau, Kukkanur.